ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೀನರಾಶಿಯವರ ಯಾರಿಗೂ ಗೊತ್ತಿಲ್ಲದ ಕೆಲವು ರಹಸ್ಯಮಯ ವಿಷಯಗಳನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ಚಾನಲನ್ನು ನೋಡ್ತಾ ಇದ್ದರೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋವನ್ನು ಹಾಕ್ತಾ ಇರ್ತೇನೆ. ಎಲ್ಲ ರಾಶಿಗೆ ಕೂಡ ಅವರದೇ ಆದಂಥ ಕೆಲವು ಗುಣ ಸ್ವಭಾವಗಳು, ಗುಣ ವಿಶೇಷತೆಗಳು ಮತ್ತು ರಹಸ್ಯಮಯ ವಿಷಯಗಳು ಇರುತ್ತೆ. ಅದರಲ್ಲಿ ಒಂದೊಂದು ರಾಶಿಯವರದ್ದು ಒಂದೊಂದು ವಿಭಿನ್ನವಾಗಿರುತ್ತೆ, ವಿಶಿಷ್ಟವಾಗಿರುತ್ತೆ. ಹಾಗೆಯೇ ಇವತ್ತು ನಾನು ಮೀನರಾಶಿಯವರದ್ದು ಹೇಳ್ತೇನೆ. ಅದಕ್ಕಿಂತ ಮುಂಚೆ ಏನಾದರೂ ನಿಮ್ಮ ನಿಮಗೆ ಸಮಸ್ಯೆ ಏನಾದರೂ ಇದ್ದರೆ, ಅಂದರೆ ನನ್ನ ಜೊತೆ ಹಂಚ್ಕೋಬೇಕು, ಅದಕ್ಕೆ ಪರಿಹಾರ ಏನಾದರೂ ಬೇಕು ಅಂದರೆ ಖಂಡಿತವಾಗ್ಲೂ ನಿಮ್ಮ ಸಮಸ್ಯೆಯನ್ನು, ಪ್ರೆಸೆಂಟ್ ಏನು ಸಮಸ್ಯೆ ಇದೆ ಅದನ್ನು ಖಂಡಿತವಾಗ್ಲೂ ವಿವರವಾಗಿ ಬರೆದು ಕಳುಹಿಸಿ ರಾಶಿ ನಕ್ಷತ್ರದ ಜೊತೆಗೆ. ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಡೇಟ್ ಆಫ್ ಬರ್ತನ್ನು ಹಾಕಿ. ಆದರೆ ರಾಶಿ ನಕ್ಷತ್ರ ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂತಲೂ ಕೂಡ ಕೇಳಬಹುದು. ಆದರೆ ಸಮಸ್ಯೆಯನ್ನು ಬರೆದು ಕಳಿಸುವಾಗ ಅರ್ಧಂಬರ್ಧ ಆಗಲಿ ಅಥವಾ ರಾಶಿ ನಕ್ಷತ್ರ ಬರೀ ಡೇಟ್ ಆಫ್ ಬರ್ತ್ ಹಾಕಿ ಏನು ಪ್ರಶ್ನೆ ಇರೋದಿಲ್ಲ ಅಂಥ ಪ್ರಶ್ನೆಗಳನ್ನು ಕನ್ಸಿಡರ್ ಮಾಡೋಕ್ಕಾಗಲ್ಲ. ಆದರೆ ಕೆಲವೊಮ್ಮೆ ನಾನು ಹೇಳ್ತೇನೆ, ನಿಮ್ಮ ಪ್ರಶ್ನೆ ಏನು ಅದು ಇದು ಅಂತ ಕೇಳ್ತೇನೆ, ಹೇಳಿ ಅಂತ. ಎಲ್ಲ ಸಮಯದಲ್ಲೂ ಅದನ್ನೇ ಹೇಳೋಕ್ಕೆ ಆಗೋದಿಲ್ಲ. ಕರೆಕ್ಟಾಗಿ ಬರೆದು ಕಳುಹಿಸಿ, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಅದಕ್ಕೆ ಸೂಕ್ತ ಸುಲಭ ಪರಿಹಾರ, ಆ ಸಮಸ್ಯೆ ಏನಿದೆ ಅದಕ್ಕೆ ಏನು ಪರಿಹಾರ ಅನ್ನೋದನ್ನು ಸೂಚಿಸ್ತೇನೆ. ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡೋ ಲೇಟ್ ಆಗ್ಬೋದು, ಅದು ಪ್ರತಿಯೊಬ್ಬರಿಗೂ ಉತ್ತರ ಕೊಟ್ಟು ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಅವರವರ ಅದೇ ನಾನು ಈಗಾಗಲೇ ಹೇಳಿದ್ದೇನೆ, ಒಂದೊಂದು ರಾಶಿಯವರಿಗೂ ಒಂದೊಂದು ಗುಣ ವಿಶೇಷತೆಗಳು ಇರುವಂಥದ್ದು ಅಥವಾ ಗುಣಲಕ್ಷಣಗಳು ಇರುವಂಥದ್ದು ಅಥವಾ ಇನ್ನೇನು ಕೆಲವು ಅವರಿಗೆ ಗೊತ್ತಿರೋದಿಲ್ಲ ಅಂತ ರಹಸ್ಯಮಯ ವಿಷಯಗಳು ಕೂಡ ಇರುವಂಥದ್ದು. ಅದರಲ್ಲಿ ಮೀನರಾಶಿಯವರ ಕೆಲವು ರಹಸ್ಯಮಯ ವಿಷಯಗಳನ್ನು ನಾನು ಯಾರಿಗೂ ಗೊತ್ತಿಲ್ಲದ ರಹಸ್ಯ ರಹಸ್ಯಮಯ ವಿಷಯಗಳನ್ನು ಬಹುಶಃ ಆ ರಾಶಿಯವರಿಗೆ ಗೊತ್ತಿರೋದಿಲ್ಲ ಅಂತ ಕಾಣುತ್ತೆ. ಹೇಳಿದರೆ ಸ್ವಲ್ಪ ಅರ್ಥ ಆಗ್ಬೋದು ಅಲ್ವಾ. ಹಾಗೆಯೇ ಇವರು ಈ ರಾಶಿಯವರು ತುಂಬಾ ಸ್ಫೂರ್ತಿದಾಯಕರಾಗಿರ್ತಾರೆ, ಸತ್ಯವಂತರು, ಆದಷ್ಟು ಸತ್ಯವಂತರು ಅಂತಲೇ ಹೇಳಬಹುದು. ಸಹಾನುಭೂತಿ ಗುಣಲಕ್ಷಣಗಳನ್ನು ಹೊಂದಿದವರು, ಅನುಕಂಪ, ಯಾರನ್ನೇ ನೋಡಿದರೂ ಕಷ್ಟದಲ್ಲಿ ಇರುವವರನ್ನು ನೋಡಿದರೆ ತುಂಬ ಅನುಕಂಪವನ್ನು ಸೂಚಿಸುವಂಥವ್ರು, ಅವರಿಗೆ ಏನಾಗುತ್ತೆ ತಮ್ಮಿಂದ ಅದನ್ನು ಸಹಾಯವನ್ನು ಮಾಡುವಂಥವರು. ಈಗಾಗಲೇ ನಾನು ಕೆಲವೊಂದು ಏನು ರಾಶಿಗಳ ಬಗ್ಗೆ ಹೇಳಿದಾಗ ಒಂದೊಂದು ಈ ಥರ ಈ ಥರ ಅಂತ ನಾನು ಕೆಲವೊಂದು ವೀಡಿಯೋ ಮಾಡ್ತೇನಲ್ವ, ಅದರ ಬಗ್ಗೆ ಅದರಲ್ಲಿ ಯಾವಾಗಲೂ ಈ ಒಂದು ಅನುಕಂಪ, ಸಹಾನುಭೂತಿ ಅಥವಾ ಒಳ್ಳೆಯ ಗುಣಲಕ್ಷಣ ಆ ಥರ ಈ ಥರ ಅಂತ ಬಂದಾಗ ಅದು ಮೀನರಾಶಿ ಇದ್ದೇ ಇರುತ್ತೆ. ಹಾಗೆಯೇ ಒಳ್ಳೆಯ ವ್ಯಕ್ತಿತ್ವ ಹೊಂದಿರೋ ಹೊಂದಿದಂಥ ಒಬ್ಬ ಏನು ರಾಶಿಯವರು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರ್ತಾರೆ, ಕಾಂತಿಯರಾಗಿರ್ತಾರೆ. ಹಾಗೆಯೇ ತುಂಬ ಜ್ಞಾನ ಭಂಡಾರ. ಏನೇ ಇವರ ಹತ್ರ ಕೇಳಿ, ಯಾವುದೇ ಪ್ರಶ್ನೆ ಕೇಳಿ, ಆಧ್ಯಾತ್ಮಿಕಕ್ಕೆ ಆಗಿರ್ಬೋದು ಅಥವಾ ಇನ್ನೇನೋ ಕಂಡು ಅವರಿಗೆ ಪಟ್ಟಂತ ಉತ್ತರ ಕೊಡ್ತಾರೆ. ಅಷ್ಟು ಒಂದು ನಾಲೆಜಬಲ್ ಪರ್ಸನ್ ಅಂತಲೇ ಹೇಳಬಹುದು. ಹಾಗೆಯೇ ಜಾಸ್ತಿ ಮಾತಾಡ್ತಾರೆ. ಯಾವುದೇ ವಿಷಯದ ಬಗ್ಗೆ ಮಾತಾಡಿದರೂ ಒಂದು ಪ್ರಶ್ನೆ ಕೇಳಿದರೆ ಅದಕ್ಕೆ ಸಾವಿರ ಉತ್ತರ ಕೊಡು ಕೊಡುವಷ್ಟು ಜ್ಞಾನವಂತರು ಅಂತಲೇ ಹೇಳ್ಬೋದು. ಯಾವಾಗಲೂ ಖುಷಿ ಖುಷಿಯಾಗಿ ಇರಲಿಕ್ಕೆ ಇಷ್ಟಪಡ್ತಾರೆ. ಹಾಗೆಯೇ ಏನು ಇನ್ನೊಂದು, ಪ್ರಯಾಣ ಜಾಸ್ತಿ ಮಾಡಲಿಕ್ಕೆ ಇಷ್ಟಪಡ್ತಾರೆ. ಹಾಗೆಯೇ ಭಾವನಾತ್ಮಕ ಒಂದು ಪ್ರವೃತ್ತಿ ಉಳ್ಳವರು ಅಂತಲೇ ಹೇಳಬಹುದು. ಕೆಲವೊಂದು ಸಲ ಇವರು ಕಾಲ್ಪನಿಕ ಒಂದು ಪ್ರವೃತ್ತಿಯನ್ನು ಕೂಡ ಹೊಂದಿರ್ತಾರೆ. ಕಾಲ್ಪನಿಕ ಜಗತ್ತು ಅಂತ ಇರ್ತಾರಲ್ವ, ಅದರಲ್ಲಿ ಕೂಡ ಜೀವಿಸೋಕ್ಕೆ ಇಷ್ಟಪಡುವಂಥವರು ಅಂತಲೇ ಹೇಳಬಹುದು. ಹಾಗೆಯೇ ಇನ್ನೊಂದು ಅಂದರೆ, ಒಮ್ಮೊಮ್ಮೆ ಇನ್ನೊಬ್ಬರ ಮೇಲೆ ಅವಲಂಬಿತರು ಕೂಡ ಆಗಿರ್ತಾರೆ. ಇವರ ಮೇಲೆ ಯಾರಾದರೂ ಅಲ ಅವಲಂಬಿತರಾದರೆ ಅವರನ್ನು ಕೂಡ ಕೈ ಬಿಡೋದಿಲ್ಲ. ಒಂದೊಂದು ಸಲ ಇವರ ಬೇರೆಯವರ ಮೇಲೆ ಅವಲಂಬಿತರಾಗುವಂಥ ಒಂದು ಮನೋಭಾವನೆ ಕೂಡ ಇರುವಂಥವರು. ಹಾಗೆಯೇ ಆದಷ್ಟು ಸತ್ಯವಂತರಾಗಿರ್ತಾರೆ. ಯಾರಾದರೂ ಮೂಢ ಅಂದರೆ ಮೂಢನಂಬಿಕೆಯಲ್ಲಿ ಏನಾದರೂ ಇದ್ದರೆ ಅವರನ್ನು ಅದರಿಂದ ಹೇಗೆ ಹೊರಗೆ ಬರ ತರಬೇಕು, ಆ ಮೂಢಾತ್ಮತೆಯನ್ನು ಹೇಗೆ ಹೋಗಲಾಡಿಸಬೇಕು ಅನ್ನುವ ಒಂದು ವಿಶಿಷ್ಟ ಗುಣಲಕ್ಷಣಗಳು ಗಳನ್ನು ಕೂಡ ಹೊಂದಿರುವಂಥವರು. ಹಾಗೆಯೇ ಒಮ್ಮೊಮ್ಮೆ ಇವರಿಗೆ ಅನಿಸುತ್ತೆ, ಈ ಜೀವನ ಸಾಕಪ್ಪ ಸಾಕು ಅಂತ ಗಡಿಗಡಿಯಾಗಿ ಬಂದರೂ ಕೂಡ ಅದನ್ನೆಲ್ಲ ದಾಟ್ಕೊಂಡು ಹೊರಬರ್ತಾರೆ. ಮತ್ತು ಇನ್ನೊಂದಂದರೆ ಖಿನ್ನತೆ, ಮಾನಸಿಕ ಖಿನ್ನತೆ. ಒಂದು ಐದು ನಿಮಿಷ ಮಾನಸಿಕ ಖಿನ್ನತೆ, ಐದೇ ನಿಮಿಷ ಪಟ್ಟಂತ ಅನಂತರ ಹೊರಗೆ ಹೊರಗೆ ಬರುವಂಥದ್ದು, ಅಥವಾ ಯಾರಾದರೂ ಅವರನ್ನು ಹೊರಗೆ ತರುವಂಥ ಪ್ರಯತ್ನ ಮಾಡಿದರೆ ಖಂಡಿತವಾಗ್ಲೂ ಅದರಿಂದ ಹೊರಗೆ ಕೂಡ ಬರುವಂಥವರು. ಜಾಸ್ತಿಯಾಗಿ ಅದನ್ನು ಯೋಚನೆ ಮಾಡಿಕೊಂಡು ಕೂತ್ಕೊಳ್ಳೋದಿಲ್ಲ. ಹಾಗೆಯೇ ಇನ್ನೊಂದು ಏನು ಅಂದರೆ, ಎಲ್ಲವೂ ಗೊತ್ತು ಅನ್ನೋ ಮನೋಭಾವನೆ. ಅಂದರೆ ಏನೇ ಕೇಳಿ ಇವರ ಹತ್ರ, ಎಂಥದೇ ಕೇಳಿ ಎಲ್ಲ ಗೊತ್ತು ನನಗೆ, ಏನು ಗೊತ್ತಿಲ್ಲ ಅಂತ ಏನೂ ಇಲ್ಲ, ಎಲ್ಲವೂ ಗೊತ್ತು ಅನ್ನೋರು ಅಂತಲೇ ಹೇಳಬಹುದು. ಅಂಥ ಒಂದು ಮನಸ್ಥಿತಿಯವರು. ಹಾಗೆಯೇ ಒಂದು ಏನು, ಯಾರೇ ಕಷ್ಟ ಯಾರೇ ಏನು ಇವರ ಮುಂದೆ ಬಂದು ಅತ್ತರೂ ಕೂಡ ಅದಕ್ಕೆ ತಾವು ಕೂಡ ಒಂದು ಕಣ್ಣೀರನ್ನು ಸುರಿಸುವಷ್ಟು ಒಂದು ಮಗು ಮನಸ್ಸುಳ್ಳವರು ಅಂತಲೇ ಹೇಳ್ಬೋದು ಮೀನರಾಶಿಯವರು. ಏನೇ ಆಗಲಿ, ಎಂಥದೇ ಆಗಲಿ, ನಮ್ಮ ಅವರ ಕೈಯಲ್ಲಿ ಉಂಟೋ ಇಲ್ವೋ ಅದನ್ನು ನೋಡೋದಿಲ್ಲ. ಕಷ್ಟ ಅಂತ ಬಂದವರಿಗೆ ಏನಾದರೂ ಮಾಡಿ ಅದನ್ನೊಂದು ಅವರಿಗೆ ಏನು ಬೇಕೋ ಅದನ್ನು ಒಂದು ಏನು ಕೊಡುವಂಥವರು ಅಂತಲೇ ಹೇಳ್ಬೋದು. ಇದೆಲ್ಲ ಯಾರಿಗೂ ಗೊತ್ತಿರುವುದಿಲ್ಲ, ಬಹುಶಃ ಅವರಿಗೆ ಗೊತ್ತಿರುವುದಿಲ್ಲ, ಈಗ ಕೇಳಿದರೆ ಅರ್ಥ ಆಗ್ಬೋದೇನೋ. ಇವಿಷ್ಟು ಮೀನರಾಶಿಯವರ ಬಗ್ಗೆ.